Hi friends, welcome to my YouTube channel. ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಒಬ್ಬರು ಯೂಟ್ಯೂಬರು ನಮ್ಮ ಮನೆಗೆ ಬಂದು ಇನ್ವಿಟೇಷನ್ ಕೊಟ್ಟಿದ್ದರು. ನಾನು ಮದುವೆಗೆ ಹೋಗಿರಲಿಲ್ಲ. ಹಾಗಾಗಿ ಇವಾಗ ಅವ್ರದ್ದು ಫಂಕ್ಷನ್ ಇದೆ, ಇವತ್ತು ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ. ಹುಡುಗ ಯಾರಪ್ಪ ಅಂದರೆ ಮಧುಸೂದನ್ ಅಂತ, ನಮ್ಮ ಊರಿನವರೇ. ಅವ್ರದ್ದು ಕೂಡ ಯೂಟ್ಯೂಬ್ ಚಾನಲ್ ಇದೆ. ಹಾಗೆ ಹುಡುಗಿ ಹೆಸರು ಸುಷ್ಮಿತಾ ಅಂತ ಹೇಳಿ. ಬನ್ನಿ ಫಂಕ್ಷನ್ಗೆ ಹೋಗೋಣ. ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ. ಅವ್ರ ಯೂಟ್ಯೂಬ್ ಚಾನಲ್ ಲಿಂಕ್ನ ನಾನು ಕೆಳಗಡೆ ಬಾಕ್ಸಲ್ಲಿ ಹಾಕಿರ್ತೀನಿ. ಅವ್ರಿಗೂ ಕೂಡ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವರ ಕಡೆಯಿಂದ ಕೂಡ ರಿಟರ್ನ್ ಗಿಫ್ಟು ನಿಮಗೆ ಸಿಗುತ್ತೆ ಅಂತ ಹೇಳ್ತಾ, ಬನ್ನಿ ಫಂಕ್ಷನ್ಗೆ ಹೋಗೋಣ. ಹಾಗೆ ನಮ್ಮ ಅಕ್ಕಪಕ್ಕದ ಮನೆಯವರೆಲ್ಲರೂ ಹೋಗ್ತಾ ಇದ್ದೀವಿ ಜೊತೆಯಲ್ಲಿ. ನಾವೆಲ್ಲರೂ ಒಟ್ಟಿಗೆ ಹೋಗೋದು. ಅವರು ಹುಡುಗ ತುಂಬ ಒಳ್ಳೆಯ ಹುಡುಗ ಅಂದರೆ ಒಳ್ಳೆಯ ಹುಡುಗ. ನಮ್ಮ ಮಗ ಹೇಗೋ ಹಾಗೆ ಕೂಡ ಅವರೂ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಚಿಕ್ಕದ್ರಿಂದ ನೋಡ್ತಾ ಇದ್ದೀವಿ. ತುಂಬ ಒಳ್ಳೆಯ ಹುಡುಗ ಅಂದರೆ ಒಳ್ಳೆಯ ಹುಡುಗರು. ಹಾಗಾಗಿ ಇವತ್ತು ಮದುವೆಗೆ ಹೋಗಬೇಕಿತ್ತು, ನಾನು ಮದುವೆಗೆ ಹೋಗೋಕ್ಕಾಗಲಿಲ್ಲ. ಅಮ್ಮನ ಮನೆಗೆ ಹೊರಟೋಗಿದ್ನಲ್ವ, ಹಾಗಾಗಿ ಮದುವೆಗೆ ಹೋಗೋಕ್ಕಾಗಲಿಲ್ಲ, ಮದುವೆ ಮಿಸ್ ಮಾಡಿಕೊಂಡೆ. ಹಾಗಾಗಿ ಇವತ್ತು ಅವ್ರದ್ದು ಫಂಕ್ಷನ್ ಇದೆ. ಇವತ್ತು ಹುಡುಗಿ ಮನೆಗೆ, ಹುಡುಗನ ಮನೆಯಿಂದ ಹುಡುಗಿ ಮನೆಗೆ ಕಳಿಸ್ತಾರೆ. ಫಂಕ್ಷನ್ ಇದೆ, ಕರ್ನರೆ ಇದೆ ಇವತ್ತು. ನೆರ್ವಿ ನೆರ್ವಿ ಅಂತಾರಲ್ವ, ನೆರ್ವಿ ಇದೆ ಇವತ್ತು. ಅದಕ್ಕೆ ನೆರ್ವಿಗೆ ಹೋಗ್ತಾ ಇದ್ದೀನಿ. ಬನ್ನಿ, ನಮ್ಮ ಪಕ್ಕದ ಮನೆಯವರು ನಾವು ಎಲ್ಲರೂ ಹೋಗ್ತಾ ಇದ್ದೀವಿ. ಹಾಗಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ನೆರ್ವಿ ಕೂಡ ಇದೆ, ನಮ್ಮ ಊರಿನಲ್ಲೇ ನೆರ್ವಿ ಇದೆ. ಬನ್ನಿ, ಹಾಗೆ ಹೋಗ್ತಾ ಹೋಗ್ತಾ ನಾನು ಮಾತಾಡ್ಕೊಂಡು ಹೋಗೋಣ. ನೋಡಿ, ನಾನು ಯಾವ ರೀತಿ ರೆಡಿಯಾಗಿದ್ದೀನಿ ಅಂತ. ಸಿಂಪಲ್ಲಾಗೆ ರೆಡಿಯಾಗಿದ್ದೀನಿ. ನನಗೆ ಸಿಂಪಲ್ಲಾಗಿರೋದೇ ಅಂದರೆ ತುಂಬ ಇಷ್ಟ. ಬಂದು ನೋಡಿ, ಹುಡುಗ ಹುಡುಗಿ ಹುಡುಗ ಇವರೇ ಮಧುಸೂದನ್ ಅಂತ ಹೇಳಿ. ತುಂಬ ಒಳ್ಳೆ ಹುಡುಗ ಅಂದರೆ ಒಳ್ಳೆ ಹುಡುಗ. ನಮ್ಮ ಮಗ ಹೇಗೋ ಹಾಗೆ ಕೂಡ ಇವನು ಕೂಡ ತುಂಬ ಒಳ್ಳೆ ಹುಡುಗ ಅಂದರೆ ಒಳ್ಳೆ ಹುಡುಗರು. ಹಾಗೆ ಈ ಕಡೆ ನಿಂತಿದ್ದಾರೆ ರವಿ ಅಂತ ಹೇಳ್ಬಿಟ್ಟು ಅವರ ಕ್ಲಾಸ್ಮೇಟ್. ಎಲ್ಲ ಇವರೆಲ್ಲ ಬೆಸ್ಟ್ ಫ್ರೆಂಡ್ಗಳು. ಇವತ್ತು ನಮ್ಮ ಮಗ ಕೂಡ ಬರಬೇಕಿತ್ತು, ನಮ್ಮ ಮಗ ಕೂಡ ಬರೋಕ್ಕಾಗಲಿಲ್ಲ. ಅವನು ನಮ್ಮ ಅಮ್ಮನ ಮನೆ ಊರಿಗೆ ಹೋಗಿದ್ದಾನೆ, ಅದಕ್ಕೋಸ್ಕರ ಬರೋಕ್ಕಾಗಲಿಲ್ಲ. ತುಂಬ ಅವನು ಕೂಡ ಮಿಸ್ ಮಾಡ್ಕೊಂಡ. ಇವರು ನಮ್ಮ ಪಕ್ಕದ ಮನೆಯವರು. ನಾನು ಅವಾಗವಾಗ ಹೇಳ್ತಾ ಇರ್ತೀನಲ್ವ, ರವಿ ಅಂತ ಇದ್ದಾನೆ ಹುಡುಗ, ತುಂಬಾ ಹೆಲ್ಪ್ ಮಾಡ್ತಾರೆ ನನಗೆ ಯೂಟ್ಯೂಬ್ ಬಗ್ಗೆ ಆಗಿ ಅಂತ ಹೇಳಿ. ಇವ್ರ ಮಗನೇ ನನಗೆ ತುಂಬಾ ಹೆಲ್ಪ್ ಮಾಡ್ತಾರೆ ಅಂತ ಹೇಳಿ.
ಊಟಕ್ಕೆ ಬಂದಿದ್ದೀವಿ. ಊಟ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ. ನೋಡಿ, ಊಟ ಮುಗಿಸ್ಕೊಂಡು ನಾವು ಆಲ್ರೆಡಿ ಮನೆ ಹತ್ರ ಬಂದು ಅಂತ ಅಂದ್ಕೊಳ್ಳಿ. ಜಸ್ಟ್ ಅಲ್ಲಲ್ಲೇ ಒಂದು ಸಣ್ಣ ಕ್ಲಿಪ್ಪಿಂಗ್ಗಳನ್ನ ತಗೊಂಡೆ, ಜಾಸ್ತಿ ದೊಡ್ಡ ಕ್ಲಿಪ್ಪಿಂಗ್ ಏನೂ ತಗೊಳಕ್ಕಾಗಲಿಲ್ಲ. ಯಾಕಂದರೆ ನಾನು ಹೋಗೋ ಅಷ್ಟರಲ್ಲಿ ಫಂಕ್ಷನ್ನು 3/4% ಮುಗ್ದೋಗಿತ್ತು. ಹುಡುಗ ಹುಡುಗಿ ಊಟ ಮುಗಿಸ್ಕೊಂಡು ಹೋಗೋದೊಂದೇ ಬಾಕಿ ಇತ್ತು. ಸ್ವಲ್ಪ ಲೇಟಾಗಿ ಹೋಗಿತ್ತು ಹೋಗಿದ್ದು ನಾನು, ಅದಕ್ಕೋಸ್ಕರ. ಹಾಗಾಗಿ ಊಟ ಮುಗಿಸ್ಕೊಂಡು ಮನೆಗೆ ಬಂದಿದ್ದೀನಿ. ಇವತ್ತಿನ ವೀಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ. ಹಾಗೆ ಹುಡುಗಿ ಹುಡುಗನಿಗೆ ಆಶೀರ್ವಾದ ಮಾಡೋದು ಮಾತ್ರ ಮರಿಬೇಡಿ. ದಯವಿಟ್ಟು ಎಲ್ಲರೂ ಆಶೀರ್ವಾದ ಮಾಡಿ ಹುಡುಗಿ ಹುಡುಗನಿಗೆ 100 ವರ್ಷ ಅವರು ಸುಖವಾಗಿ ಬಾಳಲಿ ಅಂತ ಹೇಳಿ ಹರಸಿ ಹಾರೈಸಿ ಅಂತ ಕೇಳ್ಕೊತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಮುಂದಿನ ವೀಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ. Okay, thank you.